ರೂಪಾಯಿ ಕೊಟ್ಟು ಹೂವು ತರಿಸ್ತೇವೆ ಕರೆ, ಆದ್ರೆ ಹೂವು ಎರಿಸುವ ಹೊತ್ತಿನ್ಯಾಗ, ಹೂವು ಎರಿಸುವ ಹೊತ್ತಿನೊಳಗೆ ಮನಸ್ಸಿನೊಳಗೆ ಹೊಲಸಿಟ್ಕೊಂಡು ಏರಿಸ್ತೇವೆ. ಇದು ಭಕ್ತಿ ಅಲ್ಲ, ಇದು ಭಕ್ತಿ ಅಲ್ಲ. ನೀವು 50,000 ರೂಪಾಯಿ ಹೂಗಳನ್ನು ಏರಿಸುವ ಅವಶ್ಯಕತೆ ಇಲ್ಲ. ಮಹಾಭಾರತದೊಳಗೆ ಒಂದು ಘಟನೆ ಆತು. ಎಲ್ಲ ಯುದ್ಧ ಮುಗಿದಿತ್ತು. ಎಲ್ಲ ಮುಗಿದ ಮೇಲೆ ಭೀಮ ಮತ್ತು ಅರ್ಜುನ, ಅರ್ಜುನ ಯಾವಾಗಲೂ ಶಿವನ ಭಕ್ತನಾಗಿದ್ದ. ಏನು ಮಾಡ್ತಿದ್ದಪ್ಪ ಅಂತಂದ್ರೆ ದಿನಾಲು ದಿನಾಲು ರಾಜ್ಯದೊಳಗಿರುವಂತಹ ಎಲ್ಲ ಹೂಗಳನ್ನು 300 ಬಂಡಿ ಹೂಗಳನ್ನು ತರಿಸ್ತಿದ್ದಂತೆ. ಎಟ್ರಿ? 300 ಬಂಡಿ ಹೂವು ತರಿಸಿ ಪ್ರತಿಯೊಂದು ಹೂವನ್ನು ಅಲಂಕಾರ ಮಾಡ್ತಿದ್ದಂತೆ. ಭಾಳ ಚಲೋ ಅಲಂಕಾರ ಮಾಡವ. 3 ತಾಸು ವೇದ ಮಂತ್ರ ಗಾನದಿಂದ ಸಂಗೀತದಿಂದ ಹೂಗಳನ್ನು ಅಲಂಕಾರ ಮಾಡ್ತಾ ಪೂಜೆ ಮಾಡ್ತಿದ್ದಂತ. ಒಂದು ದಿನ ಏನು ಮಾಡಿದಪ್ಪ ಅಂತಂದ್ರೆ, ಭೀಮ ಬಂದ, ಊಟಕ್ಕೆ ಕೂತ, ಕೈ ಮುಗ್ದ, ಊಟ ಮಾಡಿದ. ಅವಾಗ ಅರ್ಜುನ ಹೇಳ್ತಾನೆ, ಅಲ್ಲೋ ಭೀಮ, ಅಲ್ಲ ನಿನಗೆ ಎಷ್ಟು ಹೊತ್ತೈತಿ, ಎಷ್ಟು ಟೈಮ್ ಐತಿ, ಒಂದು ಸ್ವಲ್ಪ ದೇವ್ರ ಪೂಜೆ ಮಾಡಲ್ಲ ಅಂದ. ನಾನು ದೇವ್ರ ಪೂಜೆ ಮಾಡ್ತೀನಿಲ್ಲೋ ಗೊತ್ತಿಲ್ಲ, ಆದ್ರೆ ಭಗವಂತನ ಸ್ಮರಣೆ ಅಂತೂ ನಾ ಮಾಡ್ತೀನಿ ಅಂದೆವು. ಭಗವಂತನ ಸ್ಮರಣೆ ಅಂತೂ ನಾ ಮಾಡ್ತೀನಿ ಅಂದ. ಅಲ್ಲೋಪ ಖಾಲಿ ಕುಂಡಿರ್ತಿ, ಮತ್ತೊಂದಿಟ್ಟು ಮಾಡ್ಬೇಕು. ಇಲ್ರಿ, ನಾ ಒಂದು 3 ಸಲ ಓಂ ನಮಃ ಶಿವಾಯ ಅಂದ್ಬಿಟ್ರೆ ಮುಗಿದು ಹೋತು, ಮುಗಿದು ಹೋತಂದು ಅಷ್ಟ. ಇದನ್ನು ಕೇಳಿರುವಂತಹ ಕೃಷ್ಣ ಅವಾಗ ಅನ್ಕೊಂಡ, ಬಹುಶಃ ತಾ ಭಾಳ ಪೂಜೆ ಮಾಡಾಕತ್ತೀನಂತೇಳಿ ಅರ್ಜುನಗ ಸೊಕ್ಕ ಬಂದೈತಿ, ನಾನಾ ಮಾಡಾಕತ್ತೀನಿ ಅನ್ನೋದು ಸೊಕ್ಕ ಬಂದೈತಿ. ಅದಕ್ಕೆ ಏನು ಮಾಡಿದಪ್ಪ ಅಂತಂದ್ರೆ ಇಬ್ಬರನ್ನು ಕರ್ಕೊಂಡ, ಅರ್ಜುನ ಭೀಮ ಒಂದು ಸ್ವಲ್ಪ ಸ್ವರ್ಗಕ್ಕೆ ಹೋಗಿ ಬರೋಂಬರ್ರಿ ಅಂತೇಳಿ ಕರ್ಕೊಂಡು ಹೊಂಟ. ಹೋಗ್ಬೇಕಾದ್ರೆ ದಾರ್ಯಾಗ ಉದ್ದಕ ಬಂಡಿಗಳು ನಿಂತಾವ, ಸಾವಿರಾರು ಬಂಡಿಗಳು ನಿಂತಾವ. ಬಂಡಿಯೊಳಗೆ ಹೂವು ಅದಾವು. ಆ ಹೂವು ಒಂದು ಕಡೆ ಅಲ್ಲಿರುವಂತಹ ಕನ್ಯೆಯರು ಬಂದು ಒಂದು ಕಡೆ ಹಾಕಾಕತ್ತಾರೆ. ನೋಡ್ತಾನ, ಒಂದಲ್ಲ ಎರಡಲ್ಲ 1000 ಬಂಡಿಗಳು. ಅವಾಗ ಅರ್ಜುನ ಖುಷಿಲೇ, ಇವೆಲ್ಲ ನಾನೇ ಏರಿಸೀನಿ, ಇವನ್ನೆಲ್ಲ ಸಾಕಾಗಿ ತಂದಿಲ್ಲ ಹಾಕಾಕತ್ತಾರ ಅಂತ ಖುಷಿ ಪಟ್ಟಿವ. ಅವಾಗ ಅಲ್ಲಿದ್ದವ್ರನ್ನ ಕೇಳ್ತಾನಂತ, ಬಂಡಿ ಏನು ಹಿಡ್ಕೊಂಬಂದವ್ರನ್ನ ಕೇಳ್ತಾನೆ, ಇವು ಎಲ್ಲಿ ಹೂವು, ಯಾರು ಹಾಕ್ಯಾರ ಇವನು? ಇವು ಪರಮಾತ್ಮನ ಒಡ್ಡೋಲಗದಿಂದ ಬಂದಿರುವಂತಹ ಹೂರಿ, ಮತ್ತು ಇವನು ಯಾರು ಹಾಕ್ಯಾರ? ಯಾರೂ ಇಲ್ರಿ, ಅವ ಭೀಮ್ ಅಂತದಾನಲ್ಲ. ಅರ್ಜುನಗೆ ಮನಸ್ಸಿಗೆ ನೋವಾತು, ಭಾಳ ಖುಷಿ ಇತ್ತು, ನಾನೇ ಏರಿಸಿ ಅನ್ನೋದು. ಅವ ಭೀಮ ಅಂತದನ್ರಿ, ಅವ ಏನ್ರಿಪ್ಪ ಬರೀ ಬೆಳಿಗ್ಗೆ 3 ಸಲ, ಮಧ್ಯಾಹ್ನ 3 ಸಲ, ರಾತ್ರಿ 3 ಸಲ ಬರೀ ಓಂ ನಮಃ ಶಿವಾಯ ಅಂದ್ರೆ 1000 ಹೂಗಳ ಅಪ್ಪನ ತಲೆ ಮ್ಯಾಗ ಪರಮಾತ್ಮನ ತಲೆ ಮ್ಯಾಗ ಬೀಳುತ್ತಾವ. ಒಂದು ಅರ್ಜುನಿಗೇನು ನೆತ್ತಿಗೇರು ಸೊಕ್ಕ ಕೆಳಗ ಹೋತೊಮ್ಮೆ. ಅವ ಬಂದ ಆತ್ ತಗೋ ಅಂತೇಳಿ ಮುಂದೆ ಬರೋಣ. ಕೃಷ್ಣ ಒಂದು ಮಾತು ಹೇಳಿದ, ನೋಡಪ್ಪ, ನೀ ಹೂವು ಏರಿಸುವತ್ನ್ಯಾಗ ಹೆಂಗೆ ಏರಿಸ್ತಿ ಅಂತಂದ್ರೆ, ಹೆಂಗೆ ಏರಿಸ್ತಿ ಅಂದ್ರೆ, ಇದು ನಂದು ಅಂತ ಏರಿಸ್ತಿ, ನಾ ಏರ್ಸಾಕತ್ತೀನಿ ಅಂತ ಏರಿಸ್ತಿ, ನಾ ಪೂಜೆ ಮಾಡಾಕತ್ತೀನಿ ಅಂತೇಳಿ ಮಾಡ್ತಿ. ಯಾವಾಗ ನಂದು ನಾನು ನಂದಿಂದಲೇ ಅನ್ನೋದು ಬಿಡ್ತೀಯಲ್ಲ, ಅವಾಗ ಭಕ್ತಿ ಮೂಡ್ತದ. ಭೀಮ, ನೀ 3 ತಾಸು ಪೂಜೆ ಕೂತೂರು ಮುಖ್ಯ ಅಲ್ಲ, 3 ನಿಮಿಷದೊಳಗೆ ಓಂ ನಮಃ ಶಿವಾಯ ಅನ್ನುವುದು ಒಂದ ಒಂದು ಮಂತ್ರ ಮನಸ್ಸಿನಿಂದ ಹೇಳಿಬಿಟ್ಟಂದ್ರೆ ಅದು ಭಗವಂತನ ಸ್ಮರಣೆಗಿಂತ ಪೂಜೆಗಿಂತ ಬಹಳ ದೊಡ್ಡದಾಗ್ತದ ಅಂತ ಹೇಳಿದಂತೆ. ಅದಕ್ಕೆ ಹೇಳ್ತಾ ಇರೋದು ಇಲ್ಲಿ ನಾದ ಪ್ರಿಯನಲ್ಲ, ವೇದ ಪ್ರಿಯನಲ್ಲ. ಬಸವಣ್ಣ ಹೇಳಿದ್ದಿಷ್ಟೇ, ಭಗವಂತ ನಾದ ಪ್ರಿಯನಲ್ಲ. ಯಾಕ ನಾದ ಪ್ರಿಯನಲ್ಲ ಅಂತಂದ್ರೆ, ಇಲ್ಲಿ ಉತ್ತರ ಭಾರತದೊಳಗ ಮೀರಾಬಾಯಿ ಅಂತೇಳಿ ಆಗ ಹೋಗ್ತಾಳೆ. ಎಷ್ಟು ಚಂದ ಭಜನೆ ಮಾಡ್ತಿರ್ತಾಳೆ ಗೊತ್ತನ್ರಿ ಆಕೆ. ಆಕೆ ಭಜನೆ ಮಾಡೋದು ನೋಡಿದ್ರೆ ಭಾಳ ಖುಷಿ ಅನಿಸ್ತಿತ್ತು ಎಲ್ಲರಿಗೆ. ಎಷ್ಟು ಅದ್ಭುತ. ಹರೇ ರಾಮ ಹರೇ ಕೃಷ್ಣ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಎಷ್ಟು ಅದ್ಭುತವಾಗಿರುವಂತಹ ಭಜನೆ. ಆಕೆ ಭಜನಾ ಮಾಡಕತ್ರ ಸುತ್ತಲೂ ಇದ್ದವರೆಲ್ಲ ಖುಷಿಯಿಂದ ಖುಷಿಯಿಂದ ಕುಣಿತಿದ್ರಂತ, ಕುಣ್ಕೋ ಅಂತ ಆಡ್ತಿದ್ರು. ನೀವು ಭಜನಾ ಮಾಡಂದ್ರೆ ಸುಮ್ಮನೆ ಕುಂಡಿರ್ತೀರಿ. ಯಾಕೆ ಭಜನೆಯೊಳಗೆ ಅಷ್ಟು ಶಕ್ತಿ ಇತ್ತಂದ್ರೆ, ತುಳಸಿದಾಸರು ಹೇಳ್ತಾರೆ, ಎಷ್ಟು ಅದ್ಭುತದ ಮಾತು ಹೇಳ್ತಾರೆ ತುಳಸಿದಾಸರು. ದೀನ ಕಹೇ ಧನವಾನ ಸುಖಿ, ದೀನ ಕಹೇ ಧನವಾನ ಸುಖಿ, ಧನವಾನ ಕಹೆ ಸುಖಿ ರಾಜಾ ಕೋ ಬಾರಿ, ರಾಜಾ ಕಹೆ ಮಹಾರಾಜ ಸುಖಿ, ಮಹಾರಾಜ ಕಹೆ ಸುಖಿ ಇಂದ್ರ ಕೋ ಭಾರಿ, ಇಂದ್ರ ಕಹೆ ಚತುರಾನಂದ ಸುಖಿ, ಚತುರಾನಂದ ಕಹೆ ವಿಷ್ಣು ಸುಖಿ ವಿಷ್ಣು ಕೋ ಭಾರಿ, ಫಿರ್ ತುಳಸಿದಾಸ್ ವಿಚಾರ ಕಹೆ ಸುಖಿ ಭಜನ ಬಿನಾ ಸಬ್ ಜಗತ್ ದುಃಖಿ, ಭಜನ ಬಿನಾ ಸಬ್ ಜಗತ್ ದುಃಖಿ ಅಂದ್ರೆ ಎಷ್ಟು ಅದ್ಭುತದ ಮಾತಂದ್ರೆ, ಯಾರ ಬಡವನ ಹತ್ರ ಹೋಗಿ ಕೇಳಿದ್ರೆ ಬಡವ ಹೇಳ್ತಾನ, ನನ್ನ ಹತ್ರ ಸುಖ ಇಲ್ಲ, ದುಡ್ಡಿದ್ದವನ ಹತ್ರ ಸುಖ ಐತಿ ಅಂತೇಳಿ. ದುಡ್ಡಿದ್ದವನ ಹತ್ರ ಹೋಗಿ ಕೇಳಿದ್ರೆ ದುಡ್ಡಿದ್ದವ ಹೇಳ್ತಾನ, ನನ್ನ ಹತ್ರ ಸುಖ ಇಲ್ಲ, ರಾಜನ ಹತ್ರ ಅಂತ ಹೇಳ್ತಾನ. ರಾಜನ ಹತ್ರ ಹೋಗಿ ಕೇಳಿದ್ರೆ ನನ್ನ ಹತ್ರ ಸುಖ ಇಲ್ಲ, ಮಹಾರಾಜನ ಹತ್ರ ಸುಖ ಐತಿ ಅಂತಾನ. ಮಹಾರಾಜನ ಹತ್ರ ಹೋಗಿ ಕೇಳಿದ್ರೆ ನನ್ನ ಹತ್ರ ಸುಖ ಇಲ್ಲ, ಇಂದ್ರನ ಹತ್ರ ಸುಖ ಐತಿ ಅಂತಾನ. ಇಂದ್ರನ ಹೋಗಿ ಕೇಳಿದ್ರೆ ಇಂದ್ರ ಹೇಳ್ತಾನ, ನನ್ನ ಹತ್ರ ಸುಖ ಇಲ್ಲ, ಬ್ರಹ್ಮನ ಹತ್ರ ಸುಖ ಐತಿ ಅಂತಾನ. ಬ್ರಹ್ಮನ ಹತ್ರ ಹೋಗಿ ಕೇಳಿದ್ರೆ ಬ್ರಹ್ಮ ಹೇಳ್ತಾನ, ನನ್ನ ಹತ್ರ ಸುಖ ಇಲ್ಲ, ವಿಷ್ಣುನ ಹತ್ರ ಸುಖ ಐತಿ ಅಂತಾನ. ಆದರೆ ವಿಷ್ಣು ಬ್ರಹ್ಮಗಳನ್ನು ಸ್ಮರಿಸುವಂತಹ ಹನುಮಾನ ಚಾಲೀಸನ್ನ ಬರೆದಿರುವಂತಹ ತುಳಸಿದಾಸರು ಹೇಳ್ತಾರೆ, ಇವರು ಯಾರ ಹತ್ರನೂ ಸುಖ ಇಲ್ಲ, ಯಾರು ಈ ಜಗತ್ತಿನೊಳಗ ಪರಮಾತ್ಮನ ಭಜನೆಯನ್ನ ಮಾಡ್ತಾರ ಅವರು ಸುಖಿಗಳಾಗಿದ್ದಾರೆ ಈ ಜಗತ್ತಿನೊಳಗಂತೇಳಿ.
ಎಷ್ಟು ಅದ್ಭುತ. ಅದಕ್ಕೆ ಅಲ್ಲಿ ಸುಖಿಯಾಗಿ ಶಾಂತಳಾಗಿ ನೆಮ್ಮದಿಯಿಂದ ಮೀರಾಬಾಯಿ ನಾಮಸ್ಮರಣೆಯನ್ನು ಮಾಡ್ತಾ ಇದ್ಲು. ಏನು ಬಹಳ ಚಂದ ಕುಣಿತಾ ಕುಣಿತಾ ಹರೇ ರಾಮ ಹರೇ ಕೃಷ್ಣ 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 ಹರೇ ಹರೇ ಅಂತೇಳಿ ಕುಣ್ಕೊಂತ ಕಣ್ಣು ಮುಚ್ಕೊಂತ ಪ್ರಾರ್ಥನೆ ಮಾಡ್ತಾ ಇದ್ಲು. ಅದ್ರಾಗ ಒಬ್ಬ ಸಂಗೀತಗಾರ ಬಂದ, ಭಾಳ ವಿದ್ವಾನ ಸಂಗೀತಗಾರ ಬಂದ. ಆ ಭಜನೆಯನ್ನು ಕೇಳಿದ. ಆ ಭಜನೆಯನ್ನು ಕೇಳಿ ಆಕೆ ರೂಮ್ ಇತ್ತಲ್ಲ, ಕೊಠಡಿ ಇತ್ತಲ್ಲ, ಆ ಕೊಠಡಿ ಮೇಲೆ ಏನು ಒಂದು ನಿನ್ನ ಹಾಡಿನಲ್ಲಿ ರಾಗವಿಲ್ಲ ಅಂತೇಳಿ ಬರದ್ಲಕ್ಕೆ ಬರೆದು ಹೋದವ. ನಿನ್ನ ಹಾಡಿನೊಳಗ ರಾಗವಿಲ್ಲ ಅಂತೇಳಿ ಬರೆದು ಹೋದವ. ಏನಂತ? ನಿನ್ನ ಹಾಡಿನೊಳಗ ರಾಗವಿಲ್ಲ ಅಂತ. ಎಲ್ಲ ಭಜನೆ ಮುಗೀತು. ಮೀರಾಬಾಯಿ ಒಳಗೆ ಹೋಗ್ತಾ ಇದ್ಲು. ಒಳಗೆ ಹೋಗುವಾಗ ಅಲ್ಲಿ ನಿನ್ನ ಹಾಡಿನೊಳಗೆ ರಾಗವಿಲ್ಲ ಅಂತೇಳಿ ಬರೆದಿದ್ದಲ್ಲ, ಅಲ್ಲೇ ಮುಂದೆ ಏನು ಸೇರಿಸ್ತಾಳ ಅಂತಂದ್ರೆ ರಾಗದ ಹಿಂದೆ ಅಣು ಅಂತೇಳಿ ಸೇರಿಸ್ತಾಳ. ಅದು ಹೆಂಗಾಗಿತ್ತಂದ್ರೆ ನನ್ನ ಹಾಡಿನೊಳಗ ರಾಗ ಇಲ್ಲ, ಶ್ರೀಕೃಷ್ಣ ಪರಮಾತ್ಮನ ಅನುರಾಗ ಐತಿ ಅಂತೇಳಿ ಅದ್ರ ಮೇಲೆ ಬರ್ದಿದ್ದಂತ. ಭಗವಂತನ ಸ್ಮರಣೆಗೆ ತಾಳ ಬೇಡ, ರಾಗ ಬೇಡ, ಬರೀ ಭಕ್ತಿ ಒಂದಿದ್ರೆ ಸಾಕು ಅನ್ನೋದು. ವೇದಪ್ರಿಯನಲ್ಲ. ಯಾಕೆ ವೇದಪ್ರಿಯನಲ್ಲ ಅಂತಂದ್ರೆ ಮಾದಾರ ಚೆನ್ನಯ್ಯ ಎಂಥ ದೊಡ್ಡ ವ್ಯಕ್ತಿ ರೀ. ಮಾದಾರ ಚೆನ್ನಯ್ಯ ಕುಲದೊಳಗೂ ಸಣ್ಣವ, ದುಡಿಮೆಯಲ್ಲಿಯೂ ಸಣ್ಣವ, ದುಡ್ಡಿಲ್ಲಾರ್ದವ, ಅಕ್ಷರದಲ್ಲಿಯೂ ಸಣ್ಣವ, ಅನಕ್ಷರಸ್ಥ. ಹಿಂಗಿರುವಾಗ ಯಾವ ತಮಿಳುನಾಡಿನ ಕರಿಕಾಲ ಚೋಳನ ಆಸ್ಥಾನದೊಳಗ ಕೆಲಸ ಮಾಡ್ತಿದ್ದೋ, ಯಾವ ಕರಿಕಾಲ ಚೋಳನ ಆಸ್ಥಾನದೊಳಗ ಕುದುರೆಗೆ ಹುಲ್ಲು ಹಾಕುವಂತಹ ಕೆಲಸ ಮಾಡುವಂತಹ ಯಾರು? ಮಾದಾರ ಚೆನ್ನಯ್ಯ ಕುದುರೆಗೆ ಮೇವು ಹಾಕೋದು. ದುಡಿದು ಬಂದ ಮ್ಯಾಗ 5 ರೂಪಾಯಿ ಸಿಗ್ತಿತ್ತು. ಆ 5 ರೂಪಾಯಿ ತಗೊಂಡು 5 ನಾಣ್ಯ ತಗೊಂಡು ಹೋಗಿ ಮಾರ್ಕೆಟ್ನ್ಯಾಗ ಹೋಗಿ ಕೊಟ್ಟು ಒಂದಿಷ್ಟು ಜೋಳವನ್ನು ತಗೊಂಬರೋದು, ಅದನ್ನು ರುಬ್ಬೋದು, ಅದನ್ನು ರುಬ್ಬಿ ನೀರಿನೊಳಗೆ ಹಾಕಿ ಕುದಿಸಿ ಒಂದಿಟ್ಟು ಉಪ್ಪು ಹಾಕಿ ಅಂಬ್ಲಿ ಮಾಡೋದು, ಮೊಸರು ಹಾಕಿ ಅಂಬ್ಲಿ ಮಾಡೋದು. ಅಂಬ್ಲಿ ಮಾಡ್ತಿದ್ದ. ದಿವಸಲು ಯಾರು ಬರ್ತಾರಲ್ಲ ಒಬ್ಬ ಜಂಗಮನಿಗೆ ಕುಂಡ್ರಿಸಿ ಅವನಿಗೆ ಒಂದಿಟ್ಟು ಉಣಿಸಿ ತಾ ಉಣ್ಣುವಂತಹ ಕೆಲಸ ಮಾದಾರ ಚೆನ್ನಯ್ಯ ಮಾಡಿ. ನಿಮಗೆ ಪ್ರಶ್ನೆ ಬಂದಾಗ ನೀವಂತಿರ್ತೀರಿ ಗೊತ್ತನ್, ನೀವೇನಂತಿರ್ತೀರಿ? ನನ್ನ ಗಂಡ ಅಂದ್ರೆ ಪಂಚಪ್ರಾಣ ಅಂತಿರ್ತೀರಿಲ್ಲ. ನನ್ನ ಗಂಡ ಅಂದ್ರೆ ಪಂಚಪ್ರಾಣ. ಗಂಡ ಅಂತಿರ್ತಾನ, ನನ್ನ ಹೆಂಡತಿ ಅಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ರೀ, ಆಕೆ ಅಂದ್ರೆ ನನಗೆ ಪ್ರಾಣ. ಅಟ್ಟ ಯಾಕೆ ನೀವು ಮಕ್ಕಳಿಗೆ ಅಂತಿರ್ತೀರಿ, ನನ್ನ ಮಕ್ಕಳಂದ್ರೆ ನನಗೆ ಪ್ರಾಣ ಇದ್ದಂಗೆ, ನನ್ನ ಮಕ್ಕಳಂದ್ರೆ ನನಗೆ ಪ್ರಾಣ, ನನ್ನ ತಮ್ಮ ಅಂದ್ರೆ ನನಗೆ ಭಾಳ ಇಷ್ಟ, ನಮ್ಮ ಅಣ್ಣ ಅಂದ್ರೆ ನಮಗೆ ಪ್ರಾಣ, ನಮ್ಮವ್ವ ಅಂದ್ರೆ ನಮಗಿಷ್ಟ, ನಮ್ಮಪ್ಪ ಅಂದ್ರೆ ನಮಗೆ ಭಾಳ ಇಷ್ಟ ಅಂತೇನು ಅಂತಿರಲ್ಲ.
ಯಾವ ಪ್ರೀತಿಯನ್ನ ತಂದೆಯ ಮೇಲೆ ತೋರಿಸ್ತೇವೋ, ಯಾವ ಪ್ರೀತಿಯನ್ನ ತಾಯಿಯ ಮೇಲೆ ತೋರಿಸ್ತೇವೋ, ಯಾವ ಪ್ರೀತಿಯನ್ನ ಮಗನ ಮೇಲೆ ತೋರಿಸ್ತೇವೋ, ಯಾವ ಪ್ರೀತಿಯನ್ನ ಗಂಡನ ಮೇಲೆ ತೋರಿಸ್ತೇವೋ, ಯಾವ ಪ್ರೀತಿಯನ್ನ ಹೆಂಡತಿಯ ಮೇಲೆ ತೋರಿಸ್ತೇವೋ, ಅದೇ ಪ್ರೀತಿಯನ್ನ ಭಗವಂತನ ಮೇಲೆ, ಮಹಾಂತೇಶನ ಮೇಲೆ ಇಡುವುದೇ ನಿಜವಾದ ಭಕ್ತಿ, ಇಡುವುದೇ ನಿಜವಾದ ಭಕ್ತಿ. ಇಷ್ಟ ಭಕ್ತಿ ಅರ್ಥ ಇಷ್ಟ, ಬೇರೆ ಏನೂ ಇಲ್ಲ. ಹೆಂಗ್ರಿ ಅಜ್ಜರ, ಹೆಂಗ್ರಿ ಅಜ್ಜರ ಇದು ಭಕ್ತಿ ನೋಡ್ರಿ. ನೀವು ಎಲ್ಲದಕ್ಕೂ ಮದುವೆ ಆದ ತಕ್ಷಣ ಮೊದಲು ಪ್ರಿಯಾರಿಟಿ ಕೊಡೋದು ಯಾರಿಗೆ? ನೀವು ಮೊದಲು ಮದುವೆ ಆದ ತಕ್ಷಣ ಮೊದಲು ಪ್ರಿಯಾರಿಟಿ ಕೊಡೋದು ಯಾರಿಗೆ? ಗಂಡ. ಗಂಡನು ಮದುವೆ ಆದ ತಕ್ಷಣ ಕೊಡೋದು ಹೆಂಡತಿಗೆನ. ಏನು ತಗೋಬೇಕಂದ್ರು ಅವ ಹೆಂಡತಿಗೆ ತಗೊಳಕ್ ಹೋಗ್ತಾನ, ಅಂಗಡಿಗೆ ಹೋಗೋಣ. ನೀವು ಏನಾರ ತಗೋಬೇಕಂದ್ರು ಗಂಡಗ ತಗೊಳಕ್ ಹೋಗ್ತೀರಿ. ಅದ 1-2 ವರ್ಷಕ್ಕೆ ಮಗು ಆತಂದ್ರ ಗಂಡ ಹೋದವ, ಮಕ್ಕಳಿಗೆ ತಗೊಳ್ಳೋದು. ಅಂಗಡಿಗೆ ಹೋದೆಯಲ್ಲ, ನನ್ನ ಮಗಗೆ ಏನಾರ ತಗೋಬೇಕು, ಅದನ್ನು ಮಾಡ್ಬೇಕು, ಇದನ್ನು ಮಾಡ್ಬೇಕು. ಇದು ಪ್ರೀತಿ. ಅದ ನೋಡ್ರಿ, ಭಾಳ ಭಕ್ತಿಯೊಳಗಿದ್ದವ್ರು, ಭಾಳ ಭಕ್ತಿಯೊಳಗಿದ್ದವ್ರು ಏನು ಮಾಡ್ತಾರಂದ್ರೆ ಪ್ರತಿ ಕ್ಷಣಾನು ಪ್ರತಿ ಕ್ಷಣಾನು ಭಗವಂತನ ಸ್ಮರಣೆಯೊಳಗನ ಇರ್ತಾರೆ. ಹೆಂಗಂದ್ರೆ ಅವ್ರು ಎಲ್ಲಾರ ಹೋದ್ರೆ ನಾನು ನನ್ನ ದೇವ್ರಿಗೆ ಏನಾರ ತಗೋಬೇಕಲ್ಲ, ಎಲ್ಲಾರ ಹೋದ್ರೆ ಇವತ್ತು ಲಿಂಗ ಪೂಜೆ ಮಾಡ್ಕೊಳಕ್ಕೆ ಒಂದಿಷ್ಟು ಹೂ ತಗೋಬೇಕಲ್ಲ, ಒಂದು ಅದನ್ನ ಇದು ತಗೋಬೇಕಲ್ಲ, ಇದನ್ನ ತಗೋಬೇಕಲ್ಲ ಅನ್ನೋ ಭಾವ ಬರ್ತತಲ್ಲ, ಅದ ಭಕ್ತಿ, ಬ್ಯಾರೆ ಏನೂ ಇಲ್ಲ. ಇದ್ರೊಳಗ ಇನ್ನೊಂದು ಪರಮ ಭಕ್ತಿ ಅಂತೈತಿ. ಪರಮ ಭಕ್ತಿ ಅಂದ್ರೆ ಹೆಂಗ? ನಾವು ಇನ್ನೊಬ್ಬರನ್ನ ಭಾಳ ಪ್ರೀತಿ ಮಾಡ್ತೀವಂತ ನಾವು ಅನ್ಕೊಂಡೇವು, ಹೌದಲ್ರಿ? ಹೌದಲ್ಲ? ಮನುಷ್ಯ ಯಾರನ್ನ ಭಾಳ ಪ್ರೀತಿ ಮಾಡ್ತಾನೆ ಗೊತ್ತನ? ಹಿಂಗ ಒಂದು ಹೋಟೆಲ್ಗೆ ಹೋಗಿರಂತ ಅನ್ಕೋರಿ, ಹೋಟೆಲ್ಗೆ ಹೋಗಿರಂತ ಅನ್ಕೋರಿ. ಹೋಟೆಲ್ದಾಗ ನಾಷ್ಟ ಮಾಡಾಕತ್ತೀರಿ, ಒಮ್ಮೆ ಗ್ಯಾಸ್ ಬ್ಲಾಸ್ಟ್ ಆಗಿ ಬೆಂಕಿ ಹತ್ತಿ ಬಿಡುತ್ತೆ ಹೋಟೆಲ್ಗೆ. ಯಾರ್ಯಾರು ಹೋಗಿರಿ? ಎಲ್ಲ ಫ್ಯಾಮಿಲಿ ಕೂಡ ಹೋಗಿರಿ ನೀವು, ಎಲ್ಲ ಫ್ಯಾಮಿಲಿ, ಇಬ್ರು ಮಕ್ಕಳು ಅದರ, ಗಂಡ ಅದನ, ಹೆಂಡತಿ ಅದ, ತಂದೆ ಅದಳ, ತಾಯಿ, ಎಲ್ಲರೂ ಕೂಡ ಹೋಗಿರಿ. ಒಮ್ಮೆ ಬೆಂಕಿ ಹತ್ತಂದ್ರೆ ಹೊರಗೆ ಬರೋರು ಯಾರು? ಮೊದಲು ಹೊರಗೆ ಬರೋರು ಯಾರ್ರೀ? ಯಾರು ಹೇಳ್ರಿ? ಮೊದಲು ನೀವ ಇಲ್ರಿ? ಮೊದಲು ನೀವ ಒಬ್ಬರ ಹೊರಗೆ ಬರ್ತೀರಿ. ಹೊರಗೆ ಬಂದ ಯಪ್ಪೋ ನಮ್ಮವ್ವ ಅದಾಳೋ ಒಳಗೆ, ನನ್ನ ಮಕ್ಳದಾವು, ನನ್ನ ಗಂಡದಾನೋ, ಕರ್ಕೊಂಬರ್ರಿ ಅಂತ. ಯಾರು ನನ್ನ ಪ್ರಾಣ ಅಂದ್ರೆ ನನ್ನ ಮಕ್ಕಳು ಅನ್ನೋರು ಬೆಂಕಿ ಹತ್ತಾಗ ಹೊರಗೆ ಬರೋದು ಯಾರು? ಮೊದಲು ನಾವ. ಇದರ ಅರ್ಥ ಇಷ್ಟ. ಯಾಕೆ ಇದನ್ನು ಹೇಳಾಕತ್ತೀನಪ್ಪ ಅಂತಂದ್ರೆ, ಯಾವುದು ಪರಮ ಭಕ್ತಿ ಅಂತಂದ್ರೆ, ನೀ ಎಲ್ಲರನ್ನ ಪ್ರೀತಿಸುವ ಮೊದಲು ನಿನ್ನನ್ನು ನೀ ಭಾಳ ಪ್ರೀತಿಸ್ತೀಯಲ್ಲ, ನಿನ್ನ ಮ್ಯಾಗಿರುವಟ್ಟು ಪ್ರೀತಿ ಭಗವಂತನ ಮ್ಯಾಲೆ ಇದ್ದಿದ್ದ ಆದ್ರೆ ಅದೇ ಪರಮ ಭಕ್ತಿ, ಅದೇ ಪರಮ ಭಕ್ತಿ.
ಎಷ್ಟು ಸರಳ ಐತಿ ನೋಡ್ರಿ, ಇದನ್ನೇನು ತಿಳ್ಕೊಳ್ಳೋದು ದೊಡ್ಡದಲ್ಲ. ಇವತ್ತಿನ ವಿಷಯ ಬಹಳ ಚಂದ ಐತಿ. ಏನು ಹೇಳ್ಯಾರ ಅಜ್ಜರ್ ವಿಷಯ ನೋಡ್ರಿ, ಎಷ್ಟು ಅದ್ಭುತ ಐತಿ. ಎನಗೆ ನಿಮ್ಮ ನೆನೆಹಾದಾಗಲೇ ಉದಯ, ಎನಗೆ ನಿಮ್ಮ ನೆನೆಹಾದಾಗಲೇ ಉದಯ, ಎನಗೆ ನಿಮ್ಮ ಮರೆವಾದಾಗಲೇ ಅಸ್ತಮಾನ, ಎನಗೆ ನಿಮ್ಮ ನೆನಹುದೇ ಜೀವನ, ಎನಗೆ ನಿಮ್ಮ ಮರೆಹುದೇ, ಎನಗೆ ನಿಮ್ಮ ನೆನಹುದೇ ಪ್ರಾಣ, ಕಾನ ಸ್ವಾಮಿ ಕಾನ ತಂದೆ ಸ್ವಾಮಿ, ಎನ್ನ ಹೃದಯದ ನಿಮ್ಮ ಚರಣ ದಂಡಿಗೆಯ ನೊತ್ತಿ ವದನದಲ್ಲಿ ಷಡಕ್ಷರಿಯ ಬರೆಯಯ್ಯ ಕೂಡಲ ಸಂಗಮ ದೇವ. ಎಷ್ಟು ಚಂದ ಐತಿ ನೋಡ್ರಿ ಇದು ಭಕ್ತಿಯ ವಚನ, ಭಕ್ತಸ್ಥಳದೊಳಗೆ ಬರುವಂತಹ ವಚನ. ಎನಗೆ ನಿಮ್ಮ ನೆನಹಾದಾಗಲೇ ಉದಯ. ಬಸವಣ್ಣ ಹೇಳಾಕತ್ತಾನ, ನನಗೆ ಯಾವಾಗ ಉದಯ ಅಂತಂದ್ರೆ, ನಾವೆಲ್ಲರೂ ಬೆಳಿಗ್ಗೆ ಎಷ್ಟೊತ್ತಿಗೆ ಹೇಳ್ತೀವ್ರಿ? 10:30ಗೆ ಹೇಳ್ತೀರನ್ರಿ? ಬಸವಣ್ಣ ಅಲ್ಲ, ಸ್ವಾಮಿ ವಿವೇಕಾನಂದ ಹೇಳಿದವ. ಏನ್ರಿ ಅಂತ ಏನು ಹೇಳಿದವ? ಹೇಳ್ರಿ, ಎದ್ದೇಳ್ರಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂದ. ನಾವೇನಾಗೈತಂದ್ರೆ ಹೇಳ್ರಿ, ಎದ್ದೇಳ್ರಿ, ಫೋನ್ ಹಿಡ್ಕೋರಿ, ರೀಲ್ಸ್ ನೋಡ್ರಿ, ಡಾಟಾ ಖಾಲಿ ಆಗೋ ಮಟ್ಟ ತಿಕ್ರಿ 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 ತಿಕ್ರಿ. ಹೌದಲ್ರಿ? ಅಲ್ಲಿ ಬಸವಣ್ಣ ಹೇಳಾಕತ್ತಾನ, ನಿನ್ನ ನೆನವು ಯಾವಾಗ ಆಗ್ತದಲ್ಲ ಅವಾಗನ ಸೂರ್ಯನ ಉದಯ ಆದಂಗ ಅಂತ ಹೇಳಾಕತ್ತಾರ. ನೀವು ನೆನಪು ಮಾಡ್ಕೊಳಕತ್ತ ಯಾರಿಲ್ಲ, ಭಗವಂತ ನಿಮಗೆ ಯಾವಾಗ ಉದಯ ಆಕತ್ತ ಯಾರಿಗೆ ಗೊತ್ತ? ಎದ್ದುಗಳೇನೆ ಟಿವಿ ಹಚ್ತೀರಿ, ಟಿವಿ ಮುಂದೆ ಬಂದ ಬಿಡ್ತಾನೆ ಉಪೇಂದ್ರ, ಏನಂತೆ, ನಿಮಗೆ ಚಪ್ಪಲ್ ಬೇಕೇ? ಎದ್ದೆದ್ದುಗಳೇ ಏನು ದೇವ್ರ ದರ್ಶನ ಮಾಡ್ತೀರಾ, ಏನು ಇದ್ರ ದರ್ಶನ ಮಾಡ್ತೀರೋ? ಇಲ್ಲಿ ಬಹಳ ಅದ್ಭುತದ ಮಾತು ಏನದು? ಎನಗೆ ನಿಮ್ಮ ನೆನಹಾದಾಗಲೇ ಉದಯ. ಭಗವಂತನನ್ನ, ಕೂಡಲ ಸಂಗಮನಾಥನನ್ನ ನಾ ಯಾವಾಗ ನೆನಪು ಮಾಡ್ಕೊಂತೀನಿಲ್ಲ ಅವಾಗ ನನಗೆ ಉದಯ. ಅಂದ್ರೆ ಯಾವ ಕ್ಷಣದೊಳಗನೂ ಕೂಡ ಭಗವಂತನ ಮರಿಲಾರ್ದ ಇದ್ದಂಥವನು ಬಸವಣ್ಣ. ಅದಕ್ಕೆ ಭಕ್ತಿ ಭಾಂಡಾರಿಯಾದ. ನಾವು ಎಲ್ಲ ಕ್ಷಣದೊಳಗನು ಮರೆತು ಕೂತೇವು, ಅದಕ್ಕೆ ನಾವು ಇಲ್ಲೇ ಕೂತೇವು. ಮೊದಲು ಭಕ್ತರಾಗಬೇಕು, ಮೊದಲು ಭಕ್ತರಾಗಬೇಕು ಅಂದಾಗ ಬಸವಣ್ಣನ ಸ್ಥಾನ ಹೊಂದಾಕ ಸಾಧ್ಯ. ಬಸವಣ್ಣ ಆಗಬೇಕಾಗಿತ್ತಂದ್ರೆ ಬಹಳ ಕಷ್ಟ ಐತಿ. ಈಗೆಲ್ಲರೂ ನಾವು ಭಕ್ತಿ ಮಾಡ್ತೇವೆ, ಹೆಂಗೆ ಮಾಡ್ತೇವಪ್ಪ ಅಂತಂದ್ರೆ ನಮ್ಮ ಬೇಡಿಕೆ ಈಡೇರುವ ಸಲುವಾಗಿ ಭಕ್ತಿ ಮಾಡ್ತೇವೆ ಹೊರತು ಆತ್ಮಸಂತೃಪ್ತಿಗಲ್ಲ. ಮನಸ್ಸಂತೃಪ್ತಿಗೆ ಯಾರು ಭಕ್ತಿ ಮಾಡಾಕತ್ತಿಲ್ಲ. ಈಗ ಬಂದೇವಪ್ಪ ಅಂತಂದ್ರೆ ಬೆಳಿಗ್ಗೆ ಎದ್ದು ದೀಪ ಹಚ್ಚೇವಪ್ಪ ಅಂತಂದ್ರೂ ಬೇಡ್ಕೊಳ್ಳೋದಾಗಿರ್ತದ. ಸಂಜೆ ಮುಂದೆ ಮಕ್ಕಳ ಹೊತ್ನ್ಯಾಗ ಕತ್ತಲ್ನ್ಯಾಗ ದೀಪ ಹಚ್ಚಾಕತ್ತೇವ ಅಂದ್ರೆ ಬೇಡ್ಕೊಳ್ಳೋದಾಗಿರ್ತದ. ಒಂದಿಟ್ಟು ಲೈಟ್ ಬಂದು ಅಂದ್ರೆ ದೇವ್ರ ನನಗೆ ಒಳ್ಳೇದಾಗ್ಲಿನ ಅಂತೇಳಿ ಬೇಡ್ಕೊಂತೇವೆ. ಅರ್ಥ ಇಷ್ಟ, ದೇವರು ನಮಗ ಬೇಡಿಕೆ ಈಡೇರಿಸುವವನಾಗ್ಯಾನ ಹೊರತು ನಮ್ಮ ಆತ್ಮಸಂತೃಪ್ತಿಗೆ ನಮ್ಮ ಭಕ್ತಿ ಆಗ್ತಾ ಇಲ್ಲ. ಇಲ್ಲಿ ಬಸವಣ್ಣ ಏನು ಮಾಡಿದಪ್ಪ ಅಂತಂದ್ರೆ, ನಮಗೆಲ್ಲ ಸೂರ್ಯೋದಯ ಆದಾಗ ಮಾತ್ರ ಹೇಳ್ತೇವೆ ನಾವು. ಸೂರ್ಯೋದಯ ಆತಪ್ಪ ಅಂತಂದ್ರೆ ಈ ಜಗತ್ತು ಎಲ್ಲವೂ ಹೇಳ್ತದ. ಆದ್ರೆ ಬಸವಣ್ಣ ಹೇಳ್ತಾ ಇದ್ದಾನ, ಸೂರ್ಯನಕ್ಕಿಂತ ಮುಂಚೆನೂ ಎದ್ದು ನಿನ್ನ ನೆನಪು ಆತಂದ್ರೆ ಅವಾಗ ನನಗ ಸೂರ್ಯೋದಯ ಆದಂಗ, ನಿನ್ನ ಮರೆವು ಆತಂದ್ರ ಅವಾಗ ನನಗೆ ಅಸ್ತಮಾನ, ಕತ್ಲಾದಂಗ, ಕತ್ಲಾದಂಗ.
ಕಣ್ಣು ತೆರಿಬೇಕಂದ್ರೂ ಪರಮಾತ್ಮನ ಸ್ಮರಣೆ ಇದ್ರೆ ನಾ ಕಣ್ಣು ತೆರಿತೀನಿ. ಕಣ್ಣು ಮುಚ್ಚಿದ್ದೆ ಅಂದ್ರೆ ಕತ್ಲಾಗ್ತದೆ, ಕಣ್ಣು ಮುಚ್ಚಿದ್ರೆ ಕತ್ಲಾಗ್ತದಂದ್ರೆ ನಾನು ನಿನ್ನ ಮರ್ತೀನಿ ಅಂತನ ಅರ್ಥ. ಅಂದ್ರೆ ಹೇಳ್ತಾ ಇದ್ದಾನ, ನಾ ಯಾವತ್ತು ಹುಟ್ಟಿದ್ನಲ್ಲ ಅವತ್ತ ಪರಮಾತ್ಮನ ನಾಮಸ್ಮರಣೆಯಿಂದನ ಹುಟ್ಟಿನಿ. ನಾ ಕಣ್ಣು ಮುಚ್ಚಿದ್ರೆ ಈ ಸೂರ್ಯ ಮುಳುಗಿದ, ನನ್ನ ಬದುಕು ಕೂಡ ಕತ್ತಲಾತು, ನಾನು ಭಗವಂತನನ್ನು ಸೇರಿದೆ ಅಂತನ ಅರ್ಥ ಅಂತನ ಹೇಳಿದಾನೆ. ಎಷ್ಟು ಅದ್ಭುತ ಇರು. ಮುಂದೆ ಹೇಳ್ತಾರವ್ರು, ಎನಗೆ ನಿಮ್ಮ ನೆನಹೇ ಜೀವನ, ನಿನ್ನ ನೆನಹು ಒಂದ ಜೀವನ. ನೀವು ಅಂತಿರ್ತಿರಲ್ಲ ಏನಂತ, ಪ್ರೀತಿಯೊಳಗೇನಿರ್ತದೆ, ನಾನು ನಿನ್ನ ನೆನಪು ಮಾಡ್ಕೊಳ್ಳೋದು ನನ್ನ ಜೀವನ ಆಗೈತಿ. ಚಾಟಿಂಗ್ ಮಾಡ್ತಿರ್ತಾರೆ, ಭಾಳ ಚಂದ ಚಾಟಿಂಗ್ ಮಾಡ್ತಿರ್ತಾರೆ. ನಿನ್ನ ಬಿಟ್ಟಿರಾಕ ಆಗುವುದಿಲ್ಲ, ನಿನ್ನ ಬೆಳಿಗ್ಗೆ ಎದ್ದುಗಳ ನಿನ್ನ ನೆನಪು ಮಾಡಿದ್ರೆ ಸೂರ್ಯನ ಮುಖ ನೋಡ್ತೀನಿ ಅಂತ ಎಲ್ಲ ಬರ್ತಿರ್ತಾವ್ರಿ ಅವೆಲ್ಲ. ಈ ವಾಟ್ಸಪ್ನಾಗ ಫೇಸ್ಬುಕ್ನಾಗ ಭಾಳ ಚಂದ ಚಂದ ಬರ್ತಿರ್ತಾವೆ. ನಾ ಮಲ್ಕೋಬೇಕಂದ್ರೆ ನೀ ಮಲ್ಕೊಂಡ ಮ್ಯಾಗ ನಾ ಮಕ್ಕೋತೀನಿ, ನೀ ಉಂಡ ಮ್ಯಾಗ ನಾ ಊಟ, ನೀ ಊಟ ಬಿಟ್ಟಿ ಅಂದ್ರೆ ನಾನು ಊಟ ಬಿಡ್ತೀನಿ. ಯಾರ ಭಗವಂತನ ಸಲಹೆ ಮಾಡಿರೇನು ಇದನ್ನು? ಇಲ್ಲ ಇಲ್ಲ ಇಲ್ಲ, ಒಬ್ಬರು ಇಲ್ಲ, ಒಬ್ಬರು ಇಲ್ಲ. ಅಲ್ಲಿ ಹೇಳಕತ್ತಾರೆ, ಎನಗೆ ನಿಮ್ಮ ನೆನಹೇ ಜೀವನ. ಒಂದು ಹೆಣ್ಣಿಗಾಗಿ ಹೇಳ್ತಾ ಇಲ್ಲ, ಹೊಣ್ಣಿಗಾಗಿ ಹೇಳ್ತಾ ಇಲ್ಲ, ಮಣ್ಣಿಗಾಗಿ ಹೇಳ್ತಾ ಇಲ್ಲ ಬಸವಣ್ಣ. ಭಗವಂತ ಕೂಡಲ ಸಂಗಮನಾಥ, ನನ್ನ ಜೀವನ ಈ ಭೂಮಿ ಮೇಲೆ ಬಂದೈತೆ ಅಂದ್ರೆ ನಿನ್ನ ನೆನಹೇ ನನ್ನ ಜೀವನ, ನಿನ್ನ ನೆನಹೇ ನನ್ನ ಪ್ರಾಣ. ನಿಮ್ಮ ಚರಣ ಕಮಲದ ದಂಡಿಗೆಯನ್ನು ನನ್ನ ಹೃದಯದೊಳಗೆ ಒತ್ತಿ ನನ್ನ ಮನದಲ್ಲಿ ಷಡಕ್ಷರಿಯ ಮಂತ್ರವನ್ನು ಬರೆಯಯ್ಯ ಅಂತೇಳಿ ಎಷ್ಟು ಅದ್ಭುತವಾದಂತಹ ಮಾತನ್ನು ಬಸವಣ್ಣ ಹೇಳ್ತಾ ಇದ್ದಾನೆ ನೋಡ್ರಿ. ಬಸವಣ್ಣ ಹೇಳ್ತಾ ಇದ್ದಾನೆ. ಇದು ಭಕ್ತಿ, ಇದು ಭಕ್ತಿ. ನಾವು ಏನಾಗಿಬಿಟ್ಟೇವಂದ್ರೆ ನಮಗೇನು ಬೇಡ, ನನಗೆ ನನ್ನ ಮನಿನ ನನ್ನ ಜೀವನ ಆಗೈತಿ, ನನ್ನ ಕಾರಣ ನನ್ನ ಜೀವನ ಆಗೈತಿ, ನಮ್ಮ ನಾಲ್ಕು ಗೋಡೆಗಳ ನಮ್ಮ ಜೀವನ ಆಗಿಬಿಟ್ಟಾವು. ಆದ್ರೆ ಈ ಜೀವನ ಬಹಳ ದಿವಸ ಉಳಿಯುವುದಿಲ್ಲ, ಹೋಗುವುದೈತಿ. ಹೋಗೋಕ್ಕಿಂತ ಮುಂಚೆ ಪರಮಾತ್ಮನ ನೆನೆಯುವುದೈತಲ್ಲ, ಅದು ಭಗವಂತನ ಸ್ಮರಣೆ, ಅದು ಭಗವಂತನ ಸ್ಮರಣೆ. ಅದನ್ನು ಮಾಡಬೇಕು. ಏನೈತಿ ನಮ್ಮೊಳಗೆ ಭಕ್ತಿ? ಭಕ್ತಿ ಮಾಡೋರಂದ್ರೆ ಹೆಂಗಿರಬೇಕು? ಭಕ್ತಿ ಮಾಡೋರಂದ್ರೆ ಹೆಂಗಿರಬೇಕು? ಭಾಳ ಚಲೋ ಹೂವು ತೊಗೊಂಬಂದೇವ್ರಿ, ಭಾಳ ಚಲೋ ಮಂತ್ರ ಹೇಳೋರು ಅದಾರ್ರಿ, ಭಾಳ ಚಲೋ ಹಾಡ ಹಾಡೋರು ಅದೇವ್ರಿ, ಇಷ್ಟೆಲ್ಲ ಇದ್ರೂ ಭಗವಂತ ನಮಗೆ ಒಲ್ದಿಲ್ಲಲ್ರಿ, ಯಾಕ್ರಿ ಅಂತಂದ್ರೆ ನೀವು ಭಕ್ತಿ ಮಾಡಿಲ್ಲ ಅಂತ ಅರ್ಥ. ಹೂವು ಎರಿಸುವಾಗ ಈ ಹೂ ನಂದಪ್ಪ ನಿನಗೆ ಸಮರ್ಪಣೆ ಆಗಕತ್ತಂತ ಎರಿಸಿದ್ರೆ ಅದು ಎರುವುದಿಲ್ಲ, ಭಕ್ತಿ ಎಲ್ಲದು. ಈ ಹೂವನು ನಿಂದು, ಈ ಪ್ರಾಣನೂ ನಿಂದು, ಈ ಹೂವ ಹೆಂಗೆ ಏರಿಸ್ತೀನಿ ಹಂಗೆ ಈ ಹೃದಯವನ್ನು ನಿನ್ನ ಮೇಲೆನ ಏರಿಸ್ತೀನಿ ಅಂತೇಳಿ ಯಾವಾಗ ಇಡ್ತಿರಲ್ಲ ಹೃದಯವನ್ನು, ಅವಾಗ ನಿಜವಾದ ಭಕ್ತಿ ಆಗಕ್ಕೆ ಸಾಧ್ಯ. ಚಪ್ಪಾಳೆ ಹೊಡ್ಯಾಕತ್ತೀರಿ, ಹೊಡೆದ್ ಬಿಡ್ರಿ. ಇಲ್ಲ ಅಂದ್ರೆ ಅದು ಭಕ್ತಿ ಆಗಕ್ಕೆ ಆಗೋದಿಲ್ಲ. ನೋಡ್ರಿ, ಬಸವಣ್ಣ ಹೇಳಿದ, ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲವಯ್ಯ, ನಾದವ ಮಾಡಿದ ರಾವಣಂಗೆ ಅರೆಯಾಯುಷ್ಯವಾಯಿತು, ವೇದವ ನೋದಿದ ಬ್ರಹ್ಮನಾಶಿರವು ಹೋಯಿತ್ತು. ನಾದಪ್ರಿಯನಲ್ಲ, ವೇದಪ್ರಿಯನಲ್ಲ, ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಎಷ್ಟು ಅದ್ಭುತದ ಮಾತು ನೋಡ್ರಿ ಇದು. ಇಲ್ಲಿ ಬಸವಣ್ಣ ಹೇಳ್ತಾ ಇರೋದು, ನಾವೆಲ್ಲರೂ ಈಗಿನ ದಿನಮಾನದೊಳಗೆ ಅಲಂಕಾರ ಪ್ರಿಯರಾಗಿ ಬಿಟ್ಟೆವು. ಎಷ್ಟು ಅಲಂಕಾರ ಪ್ರಿಯರಾಗ್ಯಾವಪ್ಪ ಅಂತಂದ್ರೆ, ನಾವು ಬೆಂಗಳೂರಿಂದ ಮನ್ಯಾಗ ಒಂದು ಪೂಜೆ ನಡೆಯಾಕತ್ರ ಬೆಂಗಳೂರಿಂದ ದಿನ ಶಿವರಾತ್ರಿ. ಕರಿಕಾಳ ಚೋಳನು ಕೂಡ ಭಾಳ ದೊಡ್ಡ ಭಕ್ತಿವಂತ. 63 ಪುರಾತನರು ಸಮಯದೊಳಗೆ ಇವರೆಲ್ಲರೂ ಬಂದಂಥವರೇ. ಭಾಳ ದೊಡ್ಡ ತಮಿಳುನಾಡು ಅಂತಂದ್ರೆ ಭಕ್ತಿಯ ಒಂದು ಊರೇ ತಮಿಳುನಾಡು. ನೀವು ಅತಿ ಹೆಚ್ಚು ದೇವಸ್ಥಾನವನ್ನು ತಮಿಳುನಾಡು ಮತ್ತು ಕೇರಳದೊಳಗೆ ಕಾಣ್ತೀರಿ. ಅತಿ ಹೆಚ್ಚು ಶೈವರಿರುವುದ ತಮಿಳುನಾಡಿನೊಳಗೆ. ಈಗ ಹೆಂಗಾಗ್ಬಿಟ್ಟೈತಂದ್ರೆ ತಮಿಳುನಾಡು ಬ್ಯಾರೆನೇ ಆಗಿಬಿಟ್ಟೈತೆ ಅದು. ಮಾದಾರ ಚೆನ್ನಯ್ಯ ಎಷ್ಟು ಭಕ್ತಿವಂತ ಇದ್ದಪ್ಪ ಅಂತಂದ್ರೆ ನಿಮಗೆ ಆಶ್ಚರ್ಯ ಅನ್ಸುತ್ತ. ಶಿವರಾತ್ರಿ ದಿನ ಅಂಬಲಿ ಮಾಡಿದ್ದು, ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾನಂತ. ಶಿವರಾತ್ರಿ ಐತಿ, ಇವತ್ತು ಪರಮಾತ್ಮನಿಗೆ ಕುಡಿಸೇ ನಾನು ಮಲ್ಕೋಬೇಕು ಅಂತೇಳಿ ಆತು ಭಗವಂತನ ನಾಮಸ್ಮರಣೆ ಮಾಡಿದ. ಭಗವಂತ ಬಂದ, ಒಂದಿಟ್ಟು ಅಂಬ್ಲಿ ಕುಡಿನಂತೇಳಿ ಅಂಬ್ಲಿ ಕುಡಿತಾನ. ಎಷ್ಟು ಆನಂದ ಆತಂದ್ರೆ ಆ ಅಂಬ್ಲಿಯೊಳಗೆ ಭಕ್ತಿಯ ರಸ ತುಂಬಿತ್ತು. ಒಂದು ಲೋಟ ಕುಡಿಲಾರ್ದ ಇನ್ನೊಂದು ಇಟ್ಟು ಉಳಿದಿತ್ತ ಅವಂಗ ಮಾದಾರ ಚೆನ್ನಾಗಿ, ಅದು ನನಗೆ ಬೇಕು ಕೊಡು ಅಂತೇಳಿ ಅದನ್ನು ಕಸ್ಕೊಂಡ್ ಕುಡದಂತ ಪರಮಾತ್ಮ ಕುಡ್ದ. ಆಮೇಲೆ ಅಲ್ಲಿ ಕರಿಕಾಳ ಚೋಳ ಎಷ್ಟು ಅದ್ಭುತ ಅಂದ್ರೆ ಎಲ್ಲ ನಾನಾ ಪದಾರ್ಥಗಳನ್ನು, ಏನ ರಾಜ್ಯದೊಳಗಿರುವಂತಹ ಎಲ್ಲ ಪದಾರ್ಥಗಳನ್ನು ಭಕ್ಷ್ಯ ಭೋಜಾನ್ನಗಳನ್ನು ಇಟ್ಟಾನ. 1000 ತರಹದ ಹೂಗಳನ್ನು ತರಿಸ್ಯಾನ, ಇಡೀ ಅರಮನೆಗಳನ್ನು ಹೂವಿನಿಂದ ಅಲಂಕಾರ ಮಾಡ್ಯಾನ. ಭಕ್ತಿಯ ನಾಮಸ್ಮರಣೆ ನಡೆದೈತಿ. ಎಲ್ಲ ಕಡೆ ನಾದ, ಎಲ್ಲ ಕಡೆ ಸುನಾದ, ಎಲ್ಲ ಕಡೆ ವೇದ, ಇವೆಲ್ಲವೂ ನಡೆದಾವ. ಭಗವಂತನನ್ನ ಚೋಳರ ಮಹಾರಾಜ ರಾತ್ರಿ 1ವರೆಗೂ ಕಾದರೂ ಕೂಡ ಭಗವಂತ ಬರಲೇ ಇಲ್ಲ. ಎರಡಾತು ಮೂರಾತು ಬರಲೇ ಇಲ್ಲ. ಅಲ್ಲೇ ಕುಂತಲ್ಲಿಯೇ ಮಲ್ಕೊಂಡಾಗ ಭಗವಂತ ಕನಸಿನೊಳಗೆ ಬರ್ತಾನಂತ, ನಿನ್ನ ಭಕ್ತಿಗೆ ನಾ ಮೆಚ್ಚಿನಪ್ಪ, ನಿನ್ನ ಹತ್ರ ಯಾಕೆ ಬರೋಕ್ಕಾಗಲಿಲ್ಲಪ್ಪ ಅಂತಂದ್ರೆ, ನಿನ್ನ ರಾಜ್ಯದೊಳಗನ ಒಬ್ಬ ಮಾದಾರ ಚೆನ್ನಯ್ಯ ಅನ್ನುವಂತಹ ಒಬ್ಬ ವ್ಯಕ್ತಿ ಅದಾನ, ಆತ ಅಂಬ್ಲಿ ಮಾಡಿದ್ದ. ಆತನ ಅಂಬ್ಲಿ ಬರೇ ಅಂಬ್ಲಿ ಆಗಿದ್ದಿಲ್ಲ, ಅದು ಭಕ್ತಿಯ ಅಮೃತ ರಸ ಆಗಿತ್ತು. ಕುಡ್ದಿದ್ದು ಬರೇ ಎರಡ ಲೋಟ, ಆ ಭಕ್ತಿಯ ಅಮೃತ ರಸಕ್ಕೆ ನನ್ನ ಹೊಟ್ಟೆ ತುಂಬ ಬಿಡ್ತು, ಅದಕ್ಕೆ ನಿನ್ನ ಹತ್ರ ಬರೋದಾಗ್ಲಿಲ್ಲ. ನೀನು ಯಾವಾಗಲೂ ಭಕ್ತಿವಂತ ಹಿಂಗ ಇರು ಅಂತೇಳಿ ಕೈ ಮುಗಿದು ಬಿಟ್ಟಂತ ಪರಮಾತ್ಮ. ವಿಚಾರ ಮಾಡ್ರಿ ಮುಂದೆ ಏನಾತಂದ್ರೆ, ಅದೇ ಕರಿಕಾಳ ಚೋಳ ಮರುದಿವ್ಸ ಯಾರು ಮಾದಾರ ಚೆನ್ನಯ್ಯ ಅಂತೇಳಿ ಅವನ ಮನೆಗೆ ಹೋಗಿ ಮಾದಾರ ಚೆನ್ನಯ್ಯಗೆ ಸಾಷ್ಟಾಂಗ ನಮಸ್ಕಾರ ಹಾಕಿದಂತೇಳಿ ಭಗವಂತನನ್ನು ಮೆಚ್ಚಿಸಿರುವಂತಹ ಮಾದಾರ ಚೆನ್ನಯ್ಯಗೆ ಚೋಳ ಮಹಾರಾಜ ಸಾಷ್ಟಾಂಗ ನಮಸ್ಕಾರ ಹಾಕ್ತಾನಂತಂದ್ರೆ ಆ ಮಾದಾರ ಚೆನ್ನಯ್ಯನ ಭಕ್ತಿ ಅಂತದ್ದು, ಭಕ್ತಿ ಅಂತದ್ದು.
ಭಕ್ತಿಗೆ ಈ ದೃಷ್ಟಾಂತದ ಅರ್ಥ ಇಷ್ಟ. ಭಕ್ತಿಗೆ ಜಾತಿ ಅವಶ್ಯಕತೆ ಇಲ್ಲ, ಭಕ್ತಿಗೆ ಕುಲ ಅವಶ್ಯಕತೆ ಇಲ್ಲ, ಭಕ್ತಿಗೆ ಜ್ಞಾನ ಅವಶ್ಯಕತೆ ಇಲ್ಲ, ಭಕ್ತಿಗೆ ಅಕ್ಷರ ಅವಶ್ಯಕತೆ ಇಲ್ಲ. ಭಕ್ತಿಗೆ ಪ್ರೀತಿ ಮಾಡುವಂತಹ ಹೃದಯ ಇದ್ರೆ ಸಾಕು, ಭಗವಂತ ನಿಮ್ಮ ಮನೆಯೊಳಗಿತ್ತಂದ್ರೆ. ವಿಶ್ವಧರ್ಮದ ಮೂಲ ಯಾವುದಾಗಬೇಕಾಗಿತ್ತಂದ್ರೆ, ಎಲ್ಲ ಧರ್ಮಗಳಲ್ಲಿ ಎಲ್ಲ ಧರ್ಮದ ಮೂಲ, ಎಲ್ಲ ಧರ್ಮದ ಪುರಾತನ ಯಾವುದು ಅಂತ ಪ್ರಶ್ನೆ ಮಾಡಿದ್ರೆ, ನಮಗ ನಾವು ಹಿಂದೂಗಳಲ್ಲ, ನಾವು ಮುಸ್ಲಿಮರಲ್ಲ, ನಾವು ಲಿಂಗಾಯತರಲ್ಲ, ನಾವು ಜೈನರಲ್ಲ, ನಾವು ಕ್ರೈಸ್ತರಲ್ಲ, ನಾವು ಸಿಖ್ಖರಲ್ಲ ಅಂತೇಳಿ ನಾವು ಎಲ್ಲವನ್ನ ಪಕ್ಕಕ್ಕಿಟ್ಟರೂ ಕೂಡ ನಮ್ಮೊಳಗೆ ಒಂದೇ ಒಂದು ವಿಷಯ, ಪ್ರೀತಿ ಅನ್ನೋದು ಮಾತ್ರ ಇದ್ದ ಇರುತ್ತೆ. ಪ್ರೀತಿ ಅನ್ನೋದು ಇದ್ದ ಇರುತ್ತೆ. ಪ್ರೀತಿ ಅನ್ನೋದು ಇದ್ದೇ ಇರ್ತದೆ. ಪ್ರೀತಿಗೆ ಧರ್ಮ ಬೇಕಿಲ್ಲ, ಪ್ರೀತಿಗೆ ಜಾತಿ ಬೇಕಿಲ್ಲ, ಪ್ರೀತಿಗೆ ಕುಲ ಬೇಕಿಲ್ಲ, ಪ್ರೀತಿಗೆ ಯಾವುದೂ ಬೇಕಿಲ್ಲ. ಯಾವುದಕ್ಕೂ ಸೀಮೆ ಇಲ್ಲವೋ, ಯಾವುದಕ್ಕೂ ಅಂತ್ಯ ಇಲ್ಲವೋ, ಯಾವುದಕ್ಕೂ ಪ್ರಾರಂಭವಿಲ್ಲವೋ ಅದು ಪ್ರೀತಿ, ಅದು ಪ್ರೀತಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ರಷ್ಯಾದೊಳಗೆ ಧರ್ಮನೇ ಇಲ್ಲ ಅಂತಾರೆ, ಆದರೆ ಎಷ್ಟೋ ಜನ ಪ್ರೀತಿ ಮಾಡ್ತಾರೆ, ಎಷ್ಟೋ ಬಂದವರನ್ನ ಪ್ರೀತಿ ಮಾಡ್ತಾರೆ, ಬಂದವರನ್ನ ಅಪ್ಕೊಳ್ಳುವಂತಹ ಭಾವ ಇರ್ತದ. ಇಲ್ಲಿ ಯಾಕೆ ಈ ಪ್ರೀತಿ ಬಗ್ಗೆ ನಾನು ಹೇಳಾಕತ್ತೀನಿ ಅಜ್ಜರ, ನಾವು ಪ್ರೀತಿ ಮಾಡೋದು ಗೊತ್ತೈತ್ರಿ ಅಜ್ಜರ, ನೀವು ಯಾಕೆ ಹೇಳಾಕತ್ತೀರಿ ಅಂತೇಳಿ ಪ್ರಶ್ನೆ ಮಾಡಿದ್ರೆ, ಪ್ರೀತಿ ಮನುಷ್ಯರು ಮಾಡಿದ್ರೆ ಅದು ಪ್ರೀತಿ ಪ್ರೇಮ ಆಗ್ತದ. ನಾವೇನ್ರ ಮನುಷ್ಯರ ಮೇಲೆ ಪ್ರೀತಿ ಮಾಡಿದ್ರೆ ಅದು ಪ್ರೀತಿ ಪ್ರೇಮ ಮೋಹ ವ್ಯಾಮೋಹ ಆಗ್ತದ. ಇದ ಪ್ರೀತಿಯನ್ನ ದೇವರ ಮೇಲೆ ಗುರುವಿನ ಮೇಲೆ ಇಟ್ಟೆವಂದ್ರೆ ಅದು ಭಕ್ತಿ ಆಗ್ತದೆ. ಇಷ್ಟ. ಮತ್ತು ಭಕ್ತಿ ಅಂದ್ರೆ ಏನ್ರಿ? ಭಕ್ತಿ ಅಂದ್ರೆ ಏನು? ಭಕ್ತಿ ಅಂದ್ರೆ ಲವ್. ನಮ್ಗೆ ಈಗಿನ ಭಾಷೆಯೊಳಗೆ ತಿಳಿಬೇಕಾಗಂದ್ರೆ ಲವ್ ಅಂದ್ರನ ಭಕ್ತಿ, ಲವ್ ಅಂದ್ರೆ ಪ್ರೀತಿ, ಪ್ರೀತಿ ಅಂದ್ರೆ ಭಕ್ತಿ, ಭಕ್ತಿ ಅಂದ್ರೆ ಲವ್, ಲವ್ ಅಂದ್ರೆ ಪ್ರೀತಿ. ಇಷ್ಟ ರೀ. ಇಟ್ಟು ತಿಳ್ಕೊಂಡ್ರೆ ಇಟ್ಟ ನೋಡು, ಭಾಳ ಸರಳ ಐತಿ. ಅದರ ಪ್ರೀತಿ ಅಂದ್ರೆ ಏನು, ಭಕ್ತಿ ಅಂದ್ರೆ ಏನು ನೋಡ್ರಿ. ನೀವು ಯಾರೋ ಹುಡುಗರು ಮಾತಾಡಕತ್ತ ನೋಡ್ರಿ ಇಲ್ಲಿ, ಯವ್ವ ಹಿಂದ್ ಕೂತೋರು. ನಾವು ಕೈಯಾಗ ಲಿಂಗ ಇಟ್ಕೊಂಡು ಪೂಜೆ ಮಾಡ್ಬೇಕಾದ್ರನ ಭಗವಂತನ ಮರಿತೇವೆ ನಾವು. ಕೈಯಾಗ ಲಿಂಗ ಹಿಡ್ಕೊಂಡೆವು, ಪೂಜೆ ಮಾಡಾಕತ್ತೇವು. ಹಿಂಗ ಮಾವ ಒಳಗೆ ಲಿಂಗ ಪೂಜೆ ಕೂತಿದ್ದಂತ. ಮಾವ ಒಳಗೆ ಲಿಂಗ ಪೂಜೆ ಕೂತಿದ್ದ, ಅತ್ತೆ ಹೊರಗೆ ಬಂದಂತ.
ಯಾರೋ ಒಬ್ಬರು ಬಂದ್ರಂತ, ಎಲ್ಲದಾರ್ರಿ ಸೌಕಾರರು ಅಂತ ಕೇಳಿದ್ರು. ಮನ್ಯಾಗ ಇಲ್ರಿ ಮಾವು ಒಳಗೆ ಕೂತಾನೆ, ಚಿಂತೆ ಹತ್ತ. ಈಕಿನ ಸೊಸಿ ಬಂದು ಎಲ್ಲ ಪೂಜೆ ಸಾಮಾನು ಕೊಟ್ಟಾಳ, ಹೂವು ಕೊಟ್ಟಾಳ, ಪತ್ರಿ ಕೊಟ್ಟಾಳ, ಎಲ್ಲ ಉದ್ದಿನ ಕಡ್ಡಿ ಹಚ್ಚಿ ಕೊಟ್ಟ, ಇಲ್ಲೇ ಒಳಗೆ ಕೂತೀನಿ ಮನ್ಯಾಗಿಲ್ಲ ಅಂತ ಹೇಳಾಕತ್ತಾಳ ನೋಡಿ ಈಕೆ ಅಂತೇಳಿ. ಎಷ್ಟು ಬೆರಿಕೆ ಗೆಳಕಿ ಸೊಸಿ ಅಂತಂದು. ಮತ್ತು ಎಲ್ಲಿ ಹೋಗ್ಯಾರ್ರಿ? ಎಲ್ಲಿ ಹೋಗ್ಯಾರಂದ್ರೆ ಇಲ್ಲೇ ಈ ಚಪ್ಪಲ್ ಹೊಲ್ಸೋರು ಮನೆಗೆ ಹೋಗ್ಯಾರ ನೋಡ್ರಿ ಅಂತಂದು. ಒಳಗೆ ಬಂದ್ಲಿಕ್ಕೆ, ಒಳಗೆ ಬರೋಣ, ಅಲ್ಲ ನಾ ಇಲ್ಲೇ ಅದೀನಿ, ನೀ ಮತ್ತೆ ಹೊರಗೆ ಹೋಗಿ ಅಲ್ಲಿ ಹೋಗಿರಿ ಇಲ್ಲಿ ಹೋಗ್ಯಾರ ಅಂತ ಅನ್ನಕತ್ತಿಲ್ಲ. ಕರೆ ಹೇಳ್ರಿ ಮಾವರ, ನೀವು ಎಲ್ಲಿದ್ರಿ ಕರೆ ಹೇಳ್ರಿ, ನೀವು ಒಟ್ಟ ಇಲ್ಲದಿರಿ, ನಿಮ್ಮ ಮನಸ್ಸು ಎಲ್ಲೈತೆ ಕರೆ ಹೇಳಿ. ಇಲ್ಲ, 3 ತಿಂಗಳಿಂದ ಚಪ್ಪಲ್ ಹೊಲ್ಸಾಕ್ ಕೊಟ್ಟಿನಿ, ಹೊಲದ ಇಲ್ಲ ಅಂತೇಳಿ ಚಿಂತೆ ಮಾಡಾಕತ್ತೀನಿ, ಕರೆಗೂ ಅಲ್ಲೇ ಇದ್ನಿ ಅಂತಂತವ. ಇಲ್ಲಿ ಬಸವಣ್ಣ ಹೇಳ್ತಾ ಇರೋದು ಎಷ್ಟು ಚಂದ, ನಿಮ್ಮ ಮರೆಹಾದಾಗಲೇ ಅಸ್ತಮಾನ ಅಂತ ಹೇಳಕತ್ತಾನ. ಆದ್ರೆ ನಾವು ಕೈಯಾಗ ಲಿಂಗ ಇಟ್ಟುಕೊಂಡು, ಕೈಯಾಗ ಲಿಂಗ ಇಟ್ಟುಕೊಂಡು ಅವನು ಮರಿತೇವಪ್ಪ ಅಂತಂದ್ರೆ ನಾವು ಯಾವಾಗ ಜ್ಞಾನವಂತರಾಗೋದು, ಯಾವಾಗ ಜ್ಞಾನೋದಯ ಆಗೋದು, ಯಾವಾಗ ಆಗೋದು? ನಮ್ಮ ಭಕ್ತಿ ಹೆಂಗೆ ಗೊತ್ತೇನ್ರಿ? ಒಬ್ಬ ಭಕ್ತನಾದಂಥವನು ಪ್ರತಿಯೊಬ್ಬರಲ್ಲಿಯೂ ಪರಮಾತ್ಮನನ್ನು ಕಾಣಬೇಕು. 12ನೇ ಅಧ್ಯಾಯ ಭಗವದ್ಗೀತೆಯೊಳಗೆ ಹೇಳ್ತಾನಲ್ಲ ಅರ್ಜುನ, ನೀವೇನು ಕೊಡೋದು ಬೇಡ, ಯಾಕಂದರೆ ನಿಮ್ಮ ಹತ್ರ ಏನೂ ಇಲ್ಲ, ನೀವೇನು ದುಡ್ಡು ಕೊಡೋದು ನಿಮ್ಮದಲ್ಲ, ಈ ಏನು ನೀವು ಏನು ಆಸ್ತಿ ಕೊಡೋದು ನಿಮ್ಮದಲ್ಲ, ಏನೂ ಕೊಡೋದು ನಿಮ್ಮ, ನೀವು ಏನು ಕೊಡಬೇಕು ಭಗವಂತಗಂದ್ರೆ ಮೈಯೇವ ಮನಃ ದಸ್ತು. ಶ್ರೀಕೃಷ್ಣ ಪರಮಾತ್ಮ ಅರ್ಜುನಿಗೆ ಹೇಳಾಕತ್ತಾನ, ಮೈಯೇವ ಮನಃ ದಸ್ತು ಅಂದ್ರೆ ನಿನ್ನ ಮನಸ್ಸು ಒಂದ ಕೊಡೋ ಮಾರ್ರೆ ನನ್ನ ಹತ್ರ, ನೀ ಎಲ್ಲವನ್ನ ಸಾಧಿಸಕ್ಕೆ ಸಾಧ್ಯ ಐತಿ ಅಂತ. ನೀವು ಬರೇ ಭಗವಂತನಿಗೆ ಮನಸ್ಸು ಕೊಡಬೇಕು, ಆ ಎಲ್ಲವನ್ನ ಸಾಧಿಸೋಕ್ಕಾಗ್ತದೆ, ಇಲ್ಲಾಂದ್ರೆ ಏನೂ ಇಲ್ಲ. ಇಲ್ಲಿರುವಂತಹ ಪ್ರತಿಯೊಂದು ಸಕಲ ಜೀವಾತ್ಮಗಳಲ್ಲಿಯೂ ಪರಮಾತ್ಮನನ್ನು ಕಾಣುವಾತನೇ ನಿಜವಾದ ಭಕ್ತ.